Hoskote ನಗರದಲ್ಲಿ ಕಳೆದ 2-3 ದಿನಗಳಿಂದ ಅಂದರೆ ವೈಕುಂಠ ಏಕಾದಶಿ ಮತ್ತು ಹನುಮ ಜಯಂತಿ ಹಿನ್ನೆಲೆಯಲ್ಲಿ ವಿತರಣೆಯಾದಂತಹ ಪ್ರಸಾದ ಸೇವಿಸಿದ ಜನ ಸುಮಾರು 130ಕ್ಕೂ ಹೆಚ್ಚು ಜನ, ಅಂದರೆ 200 ಜನರವರೆಗೂ ಅಸ್ವಸ್ಥಗೊಂಡು ಆಸ್ಪತ್ರೆಗಳಿಗೆ ದಾಖಲಾಗಿದ್ರು. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳು ಮತ್ತು ಶಾಸಕರು ನಿನ್ನೆ ಹೊಸಕೋಟೆಯ ಅನೇಕ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಏನೆಲ್ಲ ಸಮಸ್ಯೆ ಇದೆ, ಏನು ಕಾರಣ ಅನ್ನೋ ನಿಟ್ಟಿನಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ತಪ್ಪು ಯಾರ್ದಿದ್ರೆ ಅವ್ರ ಮೇಲೆ ಕ್ರಮ ಆಗಬೇಕು. ಆ ನಿಟ್ಟಿನಲ್ಲಿ ಇನ್ನು ಇದುವರೆಗೂ ದೂರು ದಾಖಲಾಗಿಲ್ಲ, ಯಾರು ದೂರು ಕೊಡಬೇಕು, ಯಾರು ದೂರು ದಾಖಲು ಮಾಡಿಲ್ಲ ಅಂತಕ್ಕಂಥ ವಿಚಾರಗಳು. ಈ ನಿಟ್ಟಿನಲ್ಲಿ ಮಾತಾಡೋಕ್ಕೆ ನಮ್ಮ ಹೊಸಕೋಟೆ ಶಾಸಕರು ಶರತ್ ಸರ್ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ. ಮೇಲ್ನೋಟಕ್ಕೆ ಏನು ಕಾರಣ ಇರ್ಬೋದು ಸರ್?
ಸರ್, ಈಗ ಮೇಲ್ನೋಟಕ್ಕೆ ತಾವು ಹೇಳ್ದಂಗೆ ನಿನ್ನೆ ಮಧ್ಯಾಹ್ನದವರೆಗೂ ನಮಗೆ ಸುಮಾರು 137 ಪ್ರಕರಣಗಳು ದಾಖಲಾತಿಯಾಗಿ ಎಲ್ಲರೂ ಕೂಡ ಒಂದಲ್ಲಿ ನಮಗೆ ಶಿವಮ್ಮನವರ ಒಬ್ಬರು ಸಾವನ್ನಪ್ಪಿದ್ರು ಬಿಟ್ಟರೆ ಇನ್ನೆಲ್ಲರೂ ಕೂಡ ಗುಣಮುಖರಾಗಂತ ಎಲ್ಲ ಸೂಚನೆಗಳು, ಎಲ್ಲ ಲಕ್ಷಣಗಳು ಕಾಣ್ತಾ ಇತ್ತು. ನಿನ್ನೆ ಮಧ್ಯಾಹ್ನದ ಮೇಲೆ, ನಿನ್ನೆ ರಾತ್ರಿ ಎಲ್ಲ ಲೆಕ್ಕ ಹಾಕೊಂಡ್ರೆ ಇವಾಗ 187 ಪ್ರಕರಣಗಳು ದಾಖಲಾತಿಯಾಗಿವೆ. ಕೆಲವೊಂದು ನಿನ್ನೆ ರಾತ್ರಿ ಬಂದಂಥ 2-3 ಪ್ರಕರಣಗಳನ್ನ ನಾವು ಮಾಡಿದಂಥ ವ್ಯವಸ್ಥೆಯಲ್ಲಿ ನೆಫ್ರೋಯೂರಾಲಜಿ ಇನ್ಸ್ಟಿಟ್ಯೂಟ್ಗೆ, ಆಕಾಶ್ ಇನ್ಸ್ಟಿಟ್ಯೂಟ್ಗೆ, ವೈದೇಹಿಗೆ ಕಳಿಸಂಥದ್ದನ್ನು ಮಾಡಿ ಎಲ್ಲರಿಗೂ ಕೂಡ ಸೂಕ್ತವಾದಂಥ ಚಿಕಿತ್ಸೆ ಕೊಡೋಂಥ ಕೆಲಸ ಮಾಡಿದೀವಿ. 24 ಗಂಟೆ ಕೆಲಸ ಮಾಡೋಂಥ ಒಂದು ಕ್ಲಿನಿಕ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಅಲ್ಲಿ ಪ್ರಾರಂಭ ಮಾಡಿದೀವಿ.
ಇದುವರೆಗೂ ಯಾಕೆ ದೂರು ದಾಖಲಾಗಿಲ್ಲ ಸರ್?
ದೂರು ಈಗಾಗಲೇ ದಾಖಲಾತಿಯಾಗಿದೆ. ನಿನ್ನೆ ಸಂಜೆ DHO ಅವರು ಸುಮೋಟೋವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ದೂರನ್ನ ದಾಖಲೆ ಮಾಡಿ ನಿನ್ನೆ ಸಾಯಂಕಾಲದಿಂದನೇ ತನಿಖೆಗಳು ಪ್ರಾರಂಭ ಆಗಿ ಯಾವ್ಯಾವ ದೇವಾಲಯದಲ್ಲಿ ಪ್ರಸಾದಗಳ ವಿನಿಯೋಗ ಆಯಿತೋ ಅಲ್ಲಿ ದೇವಾಲಯಗಳ ಒಂದು ಕಮಿಟಿ ಸದಸ್ಯರುಗಳನ್ನ ಕರೆದು ಅವ್ರ ಹತ್ರ ಚರ್ಚೆ ಮಾಡಿ ಯಾರ್ಯಾರನ್ನ ಕೇಟ್ರಿಂಗ್ಗೆ ಅವರು ಜವಾಬ್ದಾರಿನ ಕೊಟ್ಟಿದ್ರು ಅವರೆಲ್ಲರ ಮಾಹಿತಿನ ತಿಳ್ಕೊಂಡು ಈಗಾಗಲೇ ಸ್ಯಾಂಪಲ್ಗಳೆಲ್ಲೆಲ್ಲಿತ್ತು ಆಹಾರದ್ದು ಅದನ್ನೆಲ್ಲ ಕೂಡ ಸಂಗ್ರಹಣೆ ಮಾಡೋಂಥ ಕೆಲಸ ಕೂಡ ಪ್ರಾರಂಭ ಆಗಿದೆ. ಇನ್ನೊಂದು 24 ಗಂಟೆ ಒಳಗಡೆ ನಮಗೆ ರಿಪೋರ್ಟ್ ಎಲ್ಲ ಬಂದು ಸೂಕ್ತವಾದಂಥ ಕ್ರಮಗಳು ತಗೊಳ್ಳೋಕೆ ಎಲ್ಲ ಕಾರ್ಯಾಚರಣೆ ಪ್ರಾರಂಭ ಆಗಿದೆ.
ಈ ಎಮರ್ಜೆನ್ಸಿ ನಿಟ್ಟಿನಲ್ಲಿ ಏನೆಲ್ಲ ಕೆಲಸಗಳಾಗಿದೆ ಸರ್?
ಸರ್, ಈಗ ಈ ಒಂದು ತುರ್ತಿನ ಪರಿಸ್ಥಿತಿ ಆದ ಕೂಡಲೇ ನಾವು ತಾಲೂಕಾದ್ಯಂತ ಸುಮಾರು ಒಂದು 6 ಆಂಬ್ಯುಲೆನ್ಸ್ಗಳನ್ನ ನಾವು ತಯಾರು ಮಾಡಿಕೊಂಡು ಪ್ರತಿಯೊಂದು ಆಸ್ಪತ್ರೆ ಹತ್ರ ಕೂಡ ಒಂದು ಆಂಬ್ಯುಲೆನ್ಸ್ನ ರೆಡಿ ಮಾಡಿ ಅದ್ರ ಜೊತೆಗೆ ಖಾಸಗಿ ಆಗಿರ್ಬೋದು, ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಕೂಡ ಕಂದಾಯ ಇಲಾಖೆಯಿಂದ ಒಬ್ಬರನ್ನ, ಆರೋಗ್ಯ ಇಲಾಖೆಯಿಂದ ಒಬ್ಬರನ್ನ, ಪೊಲೀಸ್ ಸಿಬ್ಬಂದಿ ಅವರೊಬ್ಬರನ್ನ ಅಲ್ಲಿ ನಾವು ನಿಯೋಜನೆ ಮಾಡಿ ಅಲ್ಲಿ ಯಾವುದಾದ್ರೂ ಪೇಷಂಟ್ಗೆ ತುರ್ತಾಗಿ ಎಮರ್ಜೆನ್ಸಿ ಕೇರ್ ಬೇಕಂದ್ರೆ ಆಂಬ್ಯುಲೆನ್ಸ್ ಮುಖಾಂತರವಾಗಿ ಅವ್ರನ್ನ ಹೈಯರ್ ಸೆಂಟರ್ಗೆ ತಗೊಳ್ಳೋಂಥ ವ್ಯವಸ್ಥೆ ಮಾಡಿ ನಮ್ಮಲ್ಲಿರ್ತಕ್ಕಂಥ CV Raman institute ಆಗಿರ್ಬೋದು, ವಿಕ್ಟೋರಿಯಾ ಆಗಿರ್ಬೋದು, ನೆಫ್ರೋಯುಲಾಲಜಿ ಇನ್ಸ್ಟಿಟ್ಯೂಟ್ ಆಗಿರ್ಬೋದು, ಅಲ್ಲಿನ ಮುಖ್ಯಸ್ಥರಿಗೆ ಹೇಳಿ ಇಲ್ಲಿಂದ ಬರೋಂಥ ಅಸ್ವಸ್ಥರಿಗೆ ಒಂದು ಬೆಡ್ನ ರಿಸರ್ವ್ ಮಾಡಿಕ್ಕಂಥ ವ್ಯವಸ್ಥೆನ ನಾವು ಮಾಡಿದ್ವಿ.
ಇಷ್ಟು ಜನ ಎಮರ್ಜೆನ್ಸಿ ವಾರ್ಡಲ್ಲಿ ಏನೋ ICUಲಿ ಚಿಕಿತ್ಸೆ ಪಡೀತಾ ಇದ್ದಾರೆ ಸರ್?
ಈಗ ನಮ್ಮಲ್ಲಿ ನಿನ್ನೆ ಮಧ್ಯಾಹ್ನಕ್ಕೆ ಒಂದು 36 ಜನ ಪಡಿತಾ ಇದ್ರು. ಇವತ್ತೊಂದು 44 ಜನದವರೆಗೂ ICU ಅಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ICU ಅಲ್ಲಿ ಇದ್ರೂ ಕೂಡ ಯಾರು ಕ್ರಿಟಿಕಲ್ ಆಗಿಲ್ಲ, ಎಲ್ಲರೂ ನಾವು ಸೂಕ್ಷ್ಮವಾಗಿ ಅವ್ರನ್ನ ಗಮನಿಸ್ತಾ ಇದೀವಿ ಬಿಟ್ರೆ ಕ್ರಿಟಿಕಲ್ ಆಗಿಂತ ಕಂಡೀಷನ್ ಅಲ್ಲಿ ಯಾರು ಕಂಡು ಬರ್ತಾ ಇಲ್ಲ ಈಗ.
Thank you sir. ಇದು ಶರತ್ ಬಚ್ಚೇಗೌಡರ ಮಾತು. ಅಂದ್ರೆ ಅನಿವಾರ್ಯ ಕಾರಣಗಳಿಂದ ಅಥವಾ ಪ್ರಸಾದ ವಿತರಣೆ ಮಾಡಿರ್ತಕ್ಕಂಥ ಒಂದು ಅವರ ಸಣ್ಣ ಅವಾಂತರದಿಂದ ದೊಡ್ಡ ಮಟ್ಟದಲ್ಲಿ ಅನಾಹುತ ಆಗಿದೆ. ಈ ರೀತಿಯ ಅವಘಡಗಳು ಮತ್ತೆ ಆಗದೇ ಇರಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, TV5 Devanahalli.